ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸಿಂಪಲ್ ಆಗಿರ್ತಕ್ಕಂತಹ ಒಂದು blouse back neck design ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಯಾವ್ದಾದ್ರು ಶೇರ್ ಮಾಡಿ. ಇಷ್ಟ ಆಯ್ತು ಅಂತಂದರೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಒಂದು ಲೈಕ್ ಕೊಡಿ. ಇವಾಗ ರೆಡಿ blouse ಎಷ್ಟಿದೆಯಲ್ಲ ಅಷ್ಟು ತೊಗೊಂಡು ಒಂದು ಅರ್ಧ ಇಂಚ್ ಆಗೋ ಆಗುವಷ್ಟು stitching ಮಾರ್ಜಿನ್ಗೋಸ್ಕರ ಮಾರ್ಕ್ ಹಾಕಿ ಉಳಿದಿರ್ತಕ್ಕಂಥ ಬಟ್ಟೆನ ರಿಮೂವ್ ಮಾಡ್ತಾಯಿದ್ದೀನಿ. ನೆಕ್ ವಿಡ್ತ್ ಬಂದು ಎರಡು ಇಂಚು, ಅಲ್ಲ ಕೊರಳಿನ ಲೆಂತ್ ಬಂದು ಒಂಬತ್ತು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಸೈಡ್ ಏನೈತಲ್ಲ ನೆಕ್ ವಿಡ್ತ್ ಬಂದು ಎರಡೂವರೆ ಇಂಚ್ ತೊಗೋತೀನಿ. ನೀವು ಬೇಕಿದ್ದರೆ ಬ್ರಾಡ್ ಬೇಕು ಅಂತಂದರೆ ಮೂರು ಇಂಚ್ ಕೂಡ ತೊಗೋಬೋದು. ಇವಾಗ ಒಂದು ಈ ರೀತಿಯಾಗಿ ಒಂದು ಬಾಕ್ಸ್ನ ರೆಡಿ ಮಾಡ್ತೀನಿ. ಇವಾಗ ರೌಂಡ್ ಶೇಪ್ ಹಾಕೋಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ. ನಿಮಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ ನೀವು ಡಿಸೈನ್ ಡ್ರಾ ಮಾಡ್ಕೋಬೋದು. ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಇದು blouse design. ಇಲ್ಲಿ ಒಂದು ಇಂಚಿಗಾಗುವಷ್ಟು ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಇವಾಗ ಸಾಡಿ ಕಲರ್ ಬ್ಲೌಸ್ನ ಬಟ್ಟೆನ ಕಟ್ ಮಾಡಿರ್ತೀವಲ್ವ, ಅದನ್ನ ಅಟ್ಯಾಚ್ ಮಾಡೋದಕ್ಕೋಸ್ಕರ ಅಂತೇಳಿ ಈ ರೀತಿಯಾಗಿ ಡಿಸೈನ್ಗೋಸ್ಕರ ಈ ಮಾರ್ಕಿಂಗು. ಇನ್ನೊಂದು ಏನಂತಂದರೆ ಈ ಮಾರ್ಕಿಂಗ್ ಆದ ನಂತರ ನಾನು ಇನ್ನೊಂದು ಮುಕ್ಕಾಲು ಇಂಚ್ ಆಗುವಷ್ಟು ಇನ್ನೊಂದು ಮಾರ್ಕ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ಇಲ್ಲಿ ನಾವು ಒಂದು ಪೇಪರ್ನ ಕಟ್ ಮಾಡಿ ತೊಗೊಂಡಿರ್ತೀವಲ್ವ ನಾವು ಡಿಸೈನ್ಗೋಸ್ಕರ ಶೇಪ್ ತೆಗಿಲಿಕ್ಕೆ, ಅದು ನಮಗೆ ಈ ರೀತಿಯಾಗಿ ಇಟ್ಕೊಂಡು ನಮಗೆ ಮಾರ್ಕ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಮುಕ್ಕಾಲು ಇಂಚ್ ಆಗುವಷ್ಟು ಮತ್ತೊಂದು ಲೈನನ್ನು ಇವಾಗ ಮಾಡಿದ್ದೀನಿ. ಇವಾಗ ಸೆಂಟ್ರಿಂದ ಹಿಡಿದು ಈ ರೀತಿಯಾಗಿ ನಾವು ಮಾರ್ಕ್ ಮಾಡ್ತೀವಿ. ಈ ರೀತಿಯಾಗಿ ನಾವು ಪೇಪರ್ನ ಕಟಿಂಗ್ ಮಾಡೋದ್ರಿಂದ ನಮ್ಗೆ ಶೇಪ್ ಹಾಕ್ಲಕ್ಕ ತುಂಬಾ ಅನುಕೂಲ ಆಗ್ತೈತಿ. ಈ ರೀತಿಯಾಗಿ ಮಾರ್ಕ್ ಮಾಡ್ಬೋದು. ಇದು ನಿಮಗೆ ಯಾವ ಸೈಜಲ್ಲಿ ಬೇಕಲ್ಲ ಆ ಸೈಜಲ್ಲಿ ನೀವು ಪೇಪರ್ನ ಕಟ್ ಮಾಡ್ಬೋದು. ನಾನು ಇಷ್ಟೇ ಇರಲಿ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ನಾನು ಇಷ್ಟು ಕಟ್ ಮಾಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನಿಮ್ಗೆ ಸಣ್ಣದಾಗಿ ಬೇಕು ಅಂತಂದ್ರೆ ಇನ್ನೂ ಸ್ವಲ್ಪ ನೀವು ಇದನ್ನ ಪೇಪರ್ನ ಕಟ್ ಮಾಡಿ ಚಿಕ್ಕದಾಗಿ ಮಾಡ್ಕೋಬೋದು. ಇವಾಗ ನೋಡ್ತಾ ಇರ್ಬೋದು ಶೇಪ್ ಹಾಕಲಿಕ್ಕೆ ಎಷ್ಟು ಈಸಿ ಆಗ್ಲತ್ತೈತಿ ಅಂಥೇಳಿ. ಸೊ ಅದಕ್ಕೋಸ್ಕರ ನಾನು ಇಲ್ಲ ಕೊನೆಯದಾಗಿ ಮುಕ್ಕಾಲು ಇಂಚಿಗೆ ನಾನು ಮಾರ್ಕ್ ಮಾಡಿರೋದು. ಇಲ್ಲ ನಿಮಗೆ ಅರ್ಧ ಇಂಚಿಗೆ ಮಾಡ್ತೀವಿ, ನಿಮಗೆ ಎಷ್ಟು ನಿಮಗೆ ಡಿಸೈನ್ ಅಗಲ ಬೇಕಲ್ಲ ನೀವು ಆ ರೀತಿಯಾಗಿ ಮಾಡ್ಕೋಬೋದು. ಇವಾಗ ಇನ್ನೊಂದು ಸರ್ತಿ ನಾನು ಮಾರ್ಕ್ನ ಮಾಡ್ತೀನಿ. ಯಾಕಂತಂದರೆ ಕ್ಯಾನ್ವಾಸ್ನ ನಾನು ಯೂಸ್ ಮಾಡೋದ್ರಿಂದ ಮಾರ್ಕ್ ಹಾಕಲಿಕ್ಕೆ ಈಸಿ ಆಗುತ್ತಲ್ಲ, ಅದಕ್ಕೋಸ್ಕರ ಇನ್ನೊಂದು ಸರ್ತಿ ಈ ರೀತಿಯಾಗಿ ನಾನು ಮಾರ್ಕ್ನ ಹಾಕ್ತಾಯಿದ್ದೀನಿ.
ನಿಮಗೆ ಬ್ಯಾಕ್ ಸೈಡ್ ಡಿಸೈನ್ ಲೆಂತ್ ಎಷ್ಟಿದೆಲ್ಲ ನೋಡಿಕೊಂಡು ಅಷ್ಟು ಕ್ಯಾನ್ವಾಸ್ನ ನೀವು ತೊಗೋಬೇಕಾಗಿರ್ತೈತಿ. ಇವಾಗ ನಾನು ತೊಗೊಂಡಿದ್ದೀನಿ, ಫೋಲ್ಡ್ ಮಾಡ್ತೀನಿ. ಫೋಲ್ಡ್ ಮಾಡಿ ನಾವು ಸೆಂಟ್ರಲ್ಲಿ ಒಂದು ಮಾರ್ಕ್ ಬರೋ ರೀತಿಯಾಗಿ ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಮಾಡ್ಕೊಂಡಾದ ನಂತರ ನಾವು ಬ್ಲೌಸ್ನ ಸೆಂಟ್ರಲ್ಲಿ ಈ ರೀತಿಯಾಗಿ ಇಡಬೇಕು. ಕರೆಕ್ಟಾಗಿ ನಾವು ಇಡಬೇಕು. ಇಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದರೆ ನಮ್ಗೆ ಡಿಸೈನ್ ಚೆನ್ನಾಗಿ ಬರಲ್ಲ. ಇಲ್ಲ ಗುಂಡು ಪಿನ್ನೋ ಸೂಜಿ ಅಥವಾ ನೀವು ಹಾಕ್ಕೊಂಡು ಮಾರ್ಕ್ ಮಾಡಿದರೆ ಮಾಡ್ಬೋದು. ಇವಾಗ ಈ ರೀತಿಯಾಗಿ ಕರೆಕ್ಟಾಗಿ ಸೆಂಟ್ರಲ್ಲಿ ಇಟ್ಕೊಂಡು ನಾವು ಏನು ಮಾರ್ಕ್ ಕಾಣುತ್ತಲ್ಲ ಮಾರ್ಕ್ ಮೇಲೆ ನಾವು ಈಗ ಡಿಸೈನ್ನ ಡ್ರಾ ಮಾಡಬೇಕು. ನಾನು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಏನು ಡಿಸೈನ್ ಬರಲ್ಲ, ನಾರ್ಮಲ್ ಬ್ಲೌಸ್ನ ನಾವು ಅಷ್ಟೇ stitching ಮಾಡ್ತೀವಿ ಅನ್ನೋರು ಕೂಡ ತುಂಬ ಈಸಿಯಾಗಿ ನೀವು ಈ ಡಿಸೈನ್ನ ಮಾಡ್ಬೋದು. ಅದಕ್ಕೋಸ್ಕರ ನಾನು ಆದಷ್ಟು ನಿಧಾನವಾಗಿಯೇ ನಿಮ್ಗೆ ಈ ಒಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಮಾರ್ಕ್ ಏನೈತಲ್ಲ ಹಾಕಿಬಿಟ್ಟು ಈ ರೀತಿಯಾಗಿ ನಾನು ಡ್ರಾ ಮಾಡ್ತಾ ಇದ್ದೀನಿ. ಸುತ್ತಲೂ ಕೂಡ ಇದೇ ರೀತಿಯಾಗಿ ಮಾರ್ಕ್ ಮಾಡಿಬಿಟ್ಟು ಇದು ನಾವು ಕೊರಳಿನ ಸೇಪ್ಗೋಸ್ಕರ ನಾವು ಮಾರ್ಕ್ನ ಇದನ್ನ ಹಾಕ್ತಾಯಿದ್ದೀನಿ ನಾನು. ಬ್ಯಾಕ್ ಸೈಡು ಮೇನ್ ಫ್ಯಾಬ್ರಿಕ್ಕು ಲೈನಿಂಗ್ನ ನಾವು ಫೋಲ್ಡಿಂಗ್ ಮಾಡಬೇಕಾಯಿತು ಅಂತಂದರೆ ಸೇಪ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ಮಾರ್ಕಿಂಗ್ನ ಹಾಕಿ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಅರ್ಧ ಇಂಚು ಅಥವಾ ನಿಮ್ಗೆ ಒಂದು ಇಂಚು ಬೇಕಾದ್ರೂ ಈ ರೀತಿಯಾಗಿ ಫೋನ್ ಈ ರೀತಿಯಾಗಿ ಇಟ್ಟು ಮಾರ್ಕ್ನ ಹಾಕಿ ನೀವು ನೆಕ್ಸ್ಟ್ ಉಳಿದಿರ್ತಕ್ಕಂಥ ಕ್ಯಾನ್ವಾಸ್ನ ನೀವು ಕಟಿಂಗ್ ಮಾಡಿ ಎಲ್ಲ ರಿಮೂವ್ ಮಾಡಿ ತೆಗಿಬೇಕಾಕೈತೆ. ಹಾಗೆ ಇವಾಗ ಡಿಸೈನ್ ಏನು ಮಾರ್ಕ್ ಮಾಡಿದ್ವಿ ಅಲ್ವಾ, ಅದೇ ರೀತಿಯಾಗಿ ಒಂದು ನಾವು ಕಟಿಂಗ ಮಾಡಬೇಕಾಗ್ತೈತಿ. ಇವಾಗ ಇಲ್ಲಿ ಕಟಿಂಗ್ ಮಾಡಿ ಏನು ಉಳಿದಿರ್ತೈತಲ್ಲ ಕ್ಯಾನ್ವಾಸ, ಇದನ್ನ ನಾವು ಯೂಸ್ ಮಾಡಿಬಿಟ್ಟು ಇವಾಗ ಸ್ಯಾರಿ ಕಲರ್ ಏನು ಬಟ್ಟೆ ತೊಗೊಂಡಿರ್ತೀವಲ್ವ ನಾವು ಯೂಸ್ ಮಾಡಬಹುದು. ಸೊ ಈ ರೀತಿಯಾಗಿ ಕಟಿಂಗ್ನ ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಮೆಥಡ. ಸೊ ಇವಾಗ ಏನಿದು ಉಳಿದಿರ್ತೈತಲ್ಲ ಇದೇ ಡಿಸೈನ್ಗೋಸ್ಕರ ನಾವು ಕ್ಯಾನ್ವಾಸ್ನ ಯೂಸ್ ಮಾಡ್ಕೋಬೋದು. ಸೊ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇನ್ನೊಂದು ಕ್ಯಾನ್ವಾಸ್ನ ಯೂಸ್ ಮಾಡಿ ನಾನು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇವಾಗ ಡಿಸ ಬ್ಯಾಕ್ ಸೈಡು ನಾವು ಲೈನಿಂಗು ಮೇನ್ ಫ್ಯಾಬ್ರಿಕ್ನ ಲೈನಿಂಗ್ ಮೇಲೆ ಇವೇನು ಕ್ಯಾನ್ವಾಸ್ನ ಕಟ್ ಮಾಡಿದ್ದೀನಲ್ಲ ಅದನ್ನಿಟ್ಟು ಐರನ್ ಮಾಡಿ ಫೋಲ್ಡಿಂಗ್ ಮಾಡಿದ್ರೆ ಮುಗೀತು. ಇವಾಗ ಡಿಸೈನ್ಗೋಸ್ಕರ ನಾನು ಇನ್ನೊಂದು ಕ್ಯಾನ್ವಾಸ್ನ ಯೂಸ್ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಇದು ಡಿಸೈನ್ಗೋಸ್ಕರ ನೋಡಿದ್ದು ಸ್ಯಾಡಿ ಕಲರು ಅಥವಾ ಬಾರ್ಡರು ಇತ್ತು ಅಂತಂದ್ರೆ ಯೂಸ್ ಮಾಡೋದಕ್ಕೋಸ್ಕರ ಈ ರೀತಿಯಾಗಿ ಕೊರಳಿನ ಶೇಪ್ನ ತೆಗೆದು ಅದು ಡಿಸೈನ್ ಏನಿರುತ್ತಲ್ಲ stitching ಮಾರ್ಜಿನ್ಗೋಸ್ಕರ ಒಂದು ಅರ್ಧ ಇಂಚಾಗುವಷ್ಟು ಎಕ್ಸ್ಟ್ರಾ ನಾನು ತೊಗೊಂಡು ಈ ರೀತಿಯಾಗಿ ಕಟಿಂಗ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಇಂಚ್ ನಾವು stitching ಮಾರ್ಜಿನ್ ಒಳಗೆ ಹೋಯಿತು ಅಂತಂದ್ರೆ ನಿಮಗೆ ಕರೆಕ್ಟಾಗಿ ನಾವು ಮೊದಲಿಗೆ ಏನು ಶೇಪ್ ಕೊಟ್ಟಿರ್ತೀವಲ್ವ ಅದೇ ರೀತಿಯಾಗಿ ಬಂದುಬಿಡ್ತೈತಿ. ಇವಾಗ ಲೈನಿಂಗ್ ಮೇಲೆ ಮತ್ತು ಬಾರ್ಡರ್ ಇದ್ದರೆ ಬಾರ್ಡರ್ ತೊಗೋಬೋದು, ಇಲ್ಲ ಅಂತಂದರೆ ಈ ರೀತಿಯಾಗಿ ಸಾಡಿ ಕಲರ್ ನಾನು ಒಂದು ಸ್ವಲ್ಪ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಡಿಸೈನ್ಗೆ ಎಷ್ಟು ಬೇಕಲ್ಲ ಬ್ಯಾಕ್ ಸೈಡು ಕೊರಳಿನ ಲೆಂತ್ ಎಷ್ಟಿದೆಲ್ಲ ನೋಡಿಕೊಂಡು ನಾವು ಬಟ್ಟೆನ ತೊಗೋಬೇಕು. ಈ ರೀತಿಯಾಗಿ ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಡಿಸೈನ್ಗೋಸ್ಕರ ಅಷ್ಟೇ ಬಟ್ಟೆ ಸಾಕಾಗಿಲ್ಲ. ಹೀಗಾಗಿ ನಾನು ಎರಡು ಬಟ್ಟೆನ ಕಟ್ ತೊಗೊಂಡು ಈ ರೀತಿಯಾಗಿ ನಾನು ಜಾಯಿಂಟ ಮಾಡ್ತಾಯಿದ್ದೀನಿ. ಮಾಡಿ ಇದ್ರ ಮೇಲೆ ನಾನು ಕೊರಳಿನ ಶೇಪ್ ತೆಗೆದು ಏನು ನಾವು ಎರಡನೇದು ಕ್ಯಾನ್ವಾಸ್ ಕಟಿಂಗ್ ಮಾಡಿದ್ವಲ್ಲ ಅದನ್ನಿಟ್ಟು ನಾವು ಐರನ್ನ ಮಾಡ್ಕೊಂಬರ್ಬೇಕು. ಇನ್ನೊಂದು ಏನೈತಲ್ಲ ಲೈನಿಂಗ್ ಮೇಲಿಟ್ಟು ಐರನ್ ಮಾಡಬೇಕು. ಇವಾಗ ಎರಡೂ ಕೂಡ ರೆಡಿ ಆದವು ನೋಡಿ. ಮೊದಲಿಗೆ ನಾನು ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ನ ತಗೊಂಡು ಮೊದಲಿಗೆ ಸ್ಟಿಚ್ನ ಹಾಕಿ ಇವಾಗ ಫೋಲ್ಡಿಂಗ್ನ ಮಾಡ್ತೀನಿ. ಇವಾಗ ನಾನು ಮಾರ್ಕ್ ಮಾಡಿಬಿಟ್ಟು ಕ್ಯಾನ್ವಾಸ್ನು ಕೂಡ ಇವಾಗ ಯೂಸ್ ಮಾಡಿ ಎಲ್ಲ ಫೈನಲ್ ಆಗಿದೆ. ಹಾಗೆ ಮೇನ್ ಫ್ಯಾಬ್ರಿಕ್ ಏನೈತಲ್ಲ ಅಂದಾಜೊಳಗೆ ನಾನು ಕಟಿಂಗ್ ಮಾಡಿದ್ದೀನಿ, ಮತ್ತು ಲೈನಿಂಗ್ ಏನೈತಲ್ಲ ಅಳತೆ ಮಾಡಿ ತೊಗೊಂಡಿದ್ದೀನಿ. ಸೊ ಇವಾಗ ಏನು ಶೇಪ್ ಐತಲ್ಲ ಅದ್ರ ಮೇಲೆ ಸ್ಟಿಚ್ ಹಾಕಿ ಇವಾಗ ಫೋಲ್ಡಿಂಗ್ ಮಾಡಿದರೆ ಕಂಪ್ಲೀಟ್ ಆಯ್ತಿದು. ಬ್ಯಾಕ್ ಸೈಡು ಆ ಡಿಸೈನು ತುಂಬ ನೀಟಾಗಿ ಬರೋದಕ್ಕೋಸ್ಕರ ಈ ರೀತಿಯಾಗಿ ಐರನ್ ಮಾಡಿ ನಾವು ಯೂಸ್ ಮಾಡೋದ್ರಿಂದ ಕ್ಯಾನ್ವಾಸನ್ನ ತುಂಬಾ ಬ್ಯಾಕ್ ಸೈಡು ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಲೈನಿಂಗ್ ಬ್ಲೌಸ್ನ ನಾವು stitching ಮಾಡಬೇಕಾದ್ರೆ ಹಲವಾರು ಒಂದು ಡಿಸೈನ್ ಇರ್ತಾವಲ್ವ, ಮತ್ತು ಈ ಡಿಸೈನ್ ಏನಂತಂದರೆ ಇವಾಗ ಪೈಪಿಂಗ್ ಕೊಟ್ಬಿಟ್ಟು ಇದಕ್ಕೆ ಲೇಸ್ ಯೂಸ್ ಮಾಡಲಿಲ್ಲ ಅಂತಂದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಕೊನೆಯದಾಗಿ ತೋರಿಸ್ತೀನಿ ನಿಮಗೆ ಲೇಸ್ ಹಚ್ಚೋಕ್ಕಿಂತ ಮುಂಚೆನೇ blouse ಯಾವ ರೀತಿಯಾಗಿ ಬಂದೈತೆ ಅಂಥೇಳಿ. ಈ ರೀತಿಯಾಗಿ ನಾಚ್ ಹಾಕೋದ್ರಿಂದ ನಮ್ಗೆ ಫೋಲ್ಡಿಂಗ್ ಮಾಡ್ಲಿಕ್ಕೆ ತುಂಬಾ ಈಸಿ ಅನಿಸ್ತೈತಿ. ಅದಕ್ಕೋಸ್ಕರ ಇವಾಗ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ತುಂಬಾ ನೀಟಾಗಿ ಡಿಸೈನ್ ಕೂಡ ತುಂಬ ನೀಟಾಗಿ ಬರ್ತೈತಿ. ಕಸ್ಟಮರ್ಸ್ ಕೂಡ ಈ ಒಂದು ಡಿಸೈನ್ನ ತುಂಬಾ ಇಷ್ಟಪಟ್ಟರು. ಹಾಗೆ ಅವರು ಡಿಸೈನ್ ನೋಡಿದ ನಂತರ ಇದು ಈಸಿ ಇರ್ಬೋದಲ್ಲ, ಅಮೌಂಟ್ ಇಷ್ಟು ಯಾಕೆ ಅಂಥೇಳಿ ಕೇಳ್ತಿರ್ತಾರೆ. ಬಟ್ stitching ಮಾಡಬೇಕಾಯ್ತು ಅಂತಂದ್ರೆ ಟೈಮಿಂಗ್ ಹಿಡ್ದಿರ್ತೈತಿ. ಬಟ್ ನಾವು ಕಸ್ಟಮರ್ಸ್ ಕೂಡ ಹ್ಯಾಂಡಲ್ ಮಾಡಬೇಕಲ್ಲ, ಅವ್ರಿಗೆ ಹೇಳಬೇಕು ಒಂದು ಸ್ವಲ್ಪ ಈ ರೀತಿಯಾಗಿ ವರ್ಕ್ ಅಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ತೊಗೊಂಡಿರ್ತೈತಿ. ಹೀಗಾಗಿ ನಾವು ಅಮೌಂಟ್ ಅಂತಂದ್ರೆ ಹಳ್ಳಿ ಒಳಗೆ ಸಿಟಿ ಒಳಗಿಂತನೂ ಹಳ್ಳಿ ಒಳಗೆ ತುಂಬಾ ರೇಟ್ ಕಡಿಮೆನ ಅಂತ ಹೇಳ್ಬೋದು. ಇಲ್ಲಿ ಕಂಪೇರ್ ಮಾಡಿದ್ರೆ ಸಿಟಿ ಒಳಗೆ ಬ್ಯಾಕ್ ನೆಕ್ ಡಿಸೈನ್ ಇಲ್ಲ ಸಿಂಪಲಾಗಿ ಅಂತಂದ್ರೂ ನಾವು ಡಿಸೈನ್ ಮಾಡಿ ಹೊಲ್ದಿರ್ತಕ್ಕಂಥ ಒಂದು ಅಮೌಂಟಿಗೆ ಅವ್ರು ಸ್ಟಿಚ್ ಮಾಡಿಕೊಡ್ತಿರ್ತಾರೆ. ಈ ಒಂದು ಬ್ಯಾಕ್ ನೆಕ್ ಡಿಸೈನ್ ಮಾಡಿ ಹೊಲ್ದಿರ್ತಕ್ಕಂಥ ಬ್ಲೌಸ್ಗೆ ನಾನು ಎಷ್ಟು ಅಮೌಂಟನ್ನ ತಗೊಂಡೆ ಅಂಥೇಳಿ ನಾನು ಕೊನೆಯದಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವಾಗ ಕೊರಳಿನ ಸೇಪ್ ತೆಗೆದು ನಾವೇನು ಸಾಡಿ ಕಲರ್ ಬ್ಲೌಸ್ನ ಐರನ್ ಮಾಡಿದ್ವಲ್ಲ, ಅದನ್ನು ಕೂಡ ಅದಕ್ಕೆ ನಾನು ಲೈನಿಂಗ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೈಡ್ ಕೂಡ ಈ ರೀತಿಯಾಗಿ stitching ಮಾಡೋದ್ರಿಂದ ನಮ್ಗೆ stitching ಮಾಡ್ಲಿಕ್ಕೆ ತುಂಬಾ ಈಸಿ ಅನಿಸ್ತೈತಿ. ಸೊ ನೆಕ್ಸ್ಟ್ ಉಳಿದಿರ್ತಕ್ಕಂಥ ಬಟ್ಟೆನ ಇವಾಗ ಕಟ್ ಮಾಡಿ ತೆಗಿತೀನಿ. ಸೊ ಇವಾಗ ಸೆಂಟ್ರಲ್ಲಿ ಈ ರೀತಿಯಾಗಿ ನಾವು ಫೋಲ್ಡ್ ಮಾಡಿಬಿಟ್ಟು ಒಂದು ಮಾರ್ಕ್ ಹಾಕಿದ್ವಿ ಅಂತಂದ್ರೆ ನಮ್ಗೆ ಅಟ್ಯಾಚ್ ಮಾಡುವಾಗ ತುಂಬಾ ಈಸಿ ಅನಿಸ್ತೈತಿ. ಇದನ್ನು ಕೂಡ ನಮ್ಮ ಸೆಂಟ್ರಲ್ಲಿ ಇದಕ್ಕೂ ಕೂಡ ಮಾರ್ಕ್ ಹಾಕಿ ಇವಾಗ ಒಂದು ಪಿನ್ ಅಥವಾ ಸಹಾಯದಿಂದ ನಾವು ಸೆಂಟ್ರಲ್ಲಿ ಅಲ್ಲಾಡದ ರೀತಿಯಾಗಿ ನಾವು ಒಂದು ಪಿನ್ನ ಹಾಕಬೇಕು. ಇವಾಗ ರೆಡಿ ಡಿಸೈನ್ ಎಷ್ಟದಲ್ಲ ಅಷ್ಟು ನಾನು ಮಾರ್ಕ್ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ರೆ ಎರಡು ಸೈಡ್ ಕೂಡ ನಮಗೆ ಸೇಪ್ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ನಾನು ಸೆಂಟ್ರಿಂದನೇ stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂತಂದರೆ ಕರೆಕ್ಟಾಗಿ ಸೇಪ್ ಬರಬೇಕು ಅಂತಂದರೆ ಇವಾಗ ಈ ಒಂದು ಒಂದು ಸೈಡಿಂದ ನಾನು ಇವಾಗ ಸ್ಟಿಚ್ ಮಾಡ್ತೀನಿ. ಈ ಒಂದು ಡಿಸೈನ್ ಇಷ್ಟ ಆಯಿತು ಅಂತಂದರೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಕೊಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ಲಾಕತ್ತೀರಿ. ಹಾಗೆ ಒಂದು ಯಾವುದು ಯಾವ ರೀತಿಯಾಗಿ ನಿಮಗೆ blouse design ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ಆದಷ್ಟು ನಾನು ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಮೊನ್ನೆ ಒಬ್ಬರು ಕಾಲ್ ಮಾಡಿದರು, ನಾರ್ಮಲ್ ಅಂದರೆ ಸ ಪ್ಲೇನ್ blouse ಮೇಲೆ ಒಂದು ಡಿಸೈನ್ ತೋರಿಸ್ಕೊಡಿ ಅಂತ. ಆಲ್ರೆಡಿ ಹಲವಾರು ಒಂದು ವಿಡಿಯೋ ಒಳಗೆ ನಾನು ಥ್ರೆಡ್ ಮುಖಾಂತರ ಆಗಿರಬಹುದು ಸಿಂಪಲ್ ಡಿಸೈನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ನಾನು ಸ್ಟಿಚ್ ಮಾ ನಾರ್ಮಲ್ ಬ್ಲೌಸ್ನ ಇನ್ನೊಂದು ರೀತಿ ಸ್ಟಿಚ್ ಮಾಡಬೇಕಾಯ್ತು ಅಂತ ಒಂದು ಡಿಸೈನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ.
ಸೊ ಇವಾಗ ಕಂಪ್ಲೀಟ್ ಆಯಿತು ಸ್ಟಿಚ್ ಮಾಡೋದು. ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ಇವಾಗ ಶೇಪ್ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಪೈಪಿಂಗ್ ಕೂಡ ಕೊಡ್ತೀನಿ. ಇವಾಗ blouse ಕಲರ್ ಏನೈತಿಲ್ಲ ಬಟ್ಟೆನ ಕಟ್ ಮಾಡಿ ಕ್ರಾಸಾಗಿ ಬಟ್ಟೆನ ಕಟ್ ಮಾಡಿ ತೊಗೊಂಡಿದ್ದೀನಿ. ಯಾಕೆಂದರೆ ಪೈಪಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಸೆಪ್ರೇಟಾಗಿ ಕೂಡ ಪೈಪಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತೇಳಿ ಕೂಡ ನಮ್ಮ ಸೆಪ್ರೇಟಾಗಿ ನಿಮ್ಮ ಜೊತೆ ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ರೀತಿಯಾಗಿ ಒಂದು ಕಾಲು ಇಂಚಾಗುವಷ್ಟು ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ಪೈಪಿಂಗು ಕೊಡ್ಬೋದು, ಇಲ್ಲ ನೀವು ಲೇಸ್ ಅಟ್ಯಾಚ್ ಮಾಡ್ತೀನಿ ಅಂದರೆ ಮಾಡ್ಬೋದು. ಪೈಪಿಂಗ್ ಕೊಡೋದ್ರಿಂದ blouse ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ನಾನು ಅಪೋಸಿಟ್ ಸೈಡಲ್ಲಿ ನಾನು ಈ ರೀತಿಯಾಗಿ ಕೆಳಗಡೆ ಇಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಾವು ಜಾಯಿಂಟ್ನ ಮಾಡಿ ಮಾಡ್ತಾಯಿದ್ದೀನಿ ಪೈಪಿಂಗ್ ಬಟ್ಟೆನ. ಮೊದಲಿಗೆ ಅದೇನು ಡಿಸೈನ್ ಮಾಡಿದ್ವಲ್ಲ ಅದನ್ನ ನಾನು ಲೈನಿಂಗ್ನ ತಗೊಂಡು ಫೋಲ್ಡ್ ಮಾಡಿ stitching ಮಾಡಿದ್ನಿ. ಸೊ ಇವಾಗ ಪೈಪಿಂಗ್ನ ಕೊಡ್ತಾಯಿದ್ದೀನಿ. ಪೈಪಿಂಗ್ ಕೂಡ ನಾವು ಎಷ್ಟು ಚೆಂದಾಗಿ ಬೇಕಲ್ಲ ಅಷ್ಟು ಚೆಂದಾಗಿ ನಾವು ಮಾಡ್ಬೋದು. ತುಂಬಾ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರ್ತಾಯಿದೆ ಅಂತೇಳಿ. ತುಂಬಾ ಈಸಿಯಾಗಿ ಈ ರೀತಿಯಾಗಿ ನಾವು ಪೈಪಿಂಗ್ನ ಮಾಡ್ಬೋದು. ಕರ್ವ್ ಶೇಪಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬರ್ತಿದೆ. ಸೊ ಇವಾಗ ಪೈಪಿಂಗ್ ಕೂಡ ಮಾಡೋದು ಕಂಪ್ಲೀಟ್ ಆಯಿತು. ಇದಾದ ನಂತರ ನಾನು ಬ್ಯಾಕ್ ಸೈಡಲ್ಲಿ ಆ ಟಕ್ಸ್ ಪಾಯಿಂಟ್ನ ನಾನು ಮಾರ್ಕ್ನ ಮಾಡ್ತೀನಿ. ಹಲವಾರು ನಾರ್ಮಲ್ blouse ನಾನು ಕಟಿಂಗ್ ಮಾಡುವಾಗ ಟಕ್ಸ್ ಪಾಯಿಂಟ್ನ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅಂತೇಳಿ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಎರಡು ಸೈಡ್ ಕೂಡ ಟಕ್ಸ್ನ ಹಿಡಿದು ಇವಾಗ ಆಲ್ರೆಡಿ ಫ್ರಂಟ್ ಸೈಡೆಲ್ಲ ನಾನು stitching ಮಾಡೋದು ಕಂಪ್ಲೀಟ್ ಆಗೈತಿ. ಇವಾಗ ನೆಕ್ಸ್ಟ್ ನಾನು ಇವಾಗ ಸೊಂಟದ ಪಟ್ಟಿನ ಈ ರೀತಿಯಾಗಿ ನಾನು ಜಾಯಿಂಟ್ ಮಾಡಿ ಇವಾಗ ಸ್ಟಿಚ್ನ ಮಾಡ್ತೀನಿ. ಇಲ್ಲ ನೀವು ಪೈಪಿಂಗ್ ಮಾಡ್ತೀನಿ ಅಂತ ಕೂಡ ಮಾಡ್ಬೋದು. ನಾನು ಇವಾಗ ಇಲ್ಲಿ ಒಂದು ಅರ್ಧ ಇಂಚ್ ಆಗುವಷ್ಟು stitching ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ ಮೊದಲಿಗೆ ನಾವು ಕಟಿಂಗ್ ಮಾಡುವಾಗ, ಇವಾಗ ಅರ್ಧ ಇಂಚ್ ಆಗುವಷ್ಟು ನಾನು ಸ್ಟಿಚಿಂಗ್ನ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಈ ರೀತಿಯಾಗಿ ಹೊಲಿಸ್ಕೊಂಡು ಇನ್ನೊಂದು ನಾವು ಸ್ಟಿಚ್ ಹಾಕೋದ್ರಿಂದ ನಮ್ಗೆ ತುಂಬಾ ಚೆನ್ನಾಗಿ ಫೋಲ್ಡ್ ಮಾಡ್ಲಿಕ್ಕೆ ಈಸಿ ಅನಿಸ್ತೈತಿ. ಸೊ ಇವಾಗ ಕಂಪ್ಲೀಟ್ ಆಯ್ತು ನೋಡಿ. ಇವಾಗ ಇದಕ್ಕೆ ಲೇಸ್ ಕೂಡ ಅಟ್ಯಾಚ್ ಮಾಡಲಿಲ್ಲ ಅಂದರೂ ನಡಿತೈತಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೀಟಾಗಿ blouse design ಬಂದಿದೆ ಅಂತೇಳಿ ನೋಡ್ ನೋಡ್ತಾ ಇದ್ದೀರಲ್ಲ. ಇದೇ ರೀತಿ ಒಬ್ಬೊಬ್ಬರು ಏನು ಲೇಸ್ ಯೂಸ್ ಮಾಡಬೇಡಿ ಅಂತ ಹೇಳ್ತಾರಲ್ಲ, ಸೊ ಇದೇ ರೀತಿಯಾಗಿ ಇಷ್ಟು ಸ್ಟಿಚ್ ಮಾಡಿಕೊಟ್ರೆ ತುಂಬಾ ನಾನು ಹಲವಾರು ಒಂದು ಬ್ಲೌಸ್ನ ಇದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಈ ಒಂದು ಬ್ಲೌಸ್ಗೆ ಲೇಸ್ನ ಅಟ್ಯಾಚ್ ಮಾಡ್ತೀನಿ.
ನೋಡ್ತಾ ಇರ್ಬೋದು, ಇವಾಗ ಲೇಸ್ನ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯಿತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ನೆಕ್ಸ್ಟ್ ನಾನು ಬ್ಲೌಸ್ನ ಫಿನಿಶಿಂಗ್ ಮಾಡ್ತೀನಿ. ಈ ಡಿಸೈನ್ ಎಲ್ರಿಗೂ ಇಷ್ಟ ಆಯ್ತು ಅಂತೇಳಿ ಅಂದ್ಕೊಂಡಿದ್ದೀನಿ. ಪೈಪಿಂಗ್ ಕೂಡ ನೋಡ್ಬೋದು, ಎಷ್ಟು ಚೆಂದಾಗಿ ತುಂಬಾ ನೀಟಾಗಿ ಬಂದೈತೆ. ಆ ಬ್ಲೌಸಿಗೆ ಒಂದು ಪೈಪಿಂಗ್ ಕರೆಕ್ಟಾಗಿತ್ತು ಅಂತಂದರೆ ಆ blouse ನೋಡ್ಲಿಕ್ಕೆ ಕೂಡ ಲುಕ್ ಅನಿಸ್ತೈತಲ್ಲ. ನನಗೂ ಕೂಡ ಈ ಡಿಸೈನ್ ನಾನು ತುಂಬಾ ಇಷ್ಟ ಆಯಿತು. ನೋಡಿದರೆ ಅಷ್ಟೊಂದು ಗ್ರ್ಯಾಂಡಾಗಿ ಕೂಡ ಕಾಣೋಂಗಿಲ್ಲ, ಸಿಂಪಲ್ ನೋಡಿದರೂ ಕೂಡ ತುಂಬಾ ಚೆನ್ನಾಗಿತ್ತು ಡಿಸೈನು. ಇದಾದ ನಂತರ ನಾನು ಲಟ್ಕನ್ನ ಡಿಸೈನ್ನ ಮಾಡ್ತಾಯಿದ್ದೀನಿ. ವೆರಿ ಸಿಂಪಲ್ಲಾಗಿ ಡಿಸೈನ್ನ ಮಾಡ್ಲಾಕತ್ತೀನಿ. ಹಲವಾರು ಒಂದು ವೆರೈಟಿ ಒಳಗೆ ಡಿಸೈನ್ನ ನಾನು ಲಟ್ಕನ್ ಡಿಸೈನ್ನ ಮೊದಲಿಗೆ ಸ್ಟಾರ್ಟಿಂಗ್ ಒಳಗೆ ಹಲವಾರು ನಿಮಗೆ ನಾನು ತೋರಿಸಿದ್ದೀನಿ ಆ ಲಟ್ಕನ್ ಡಿಸೈನ್ನ. ಕಂಪ್ಲೀಟಾಗಿ ಇವಾಗ ಡೋರಿನೂ ಮಾಡಿ ಕಂಪ್ಲೀಟ್ ಮಾಡಿದ್ದೀನಿ ಅದನ್ನು ಕೂಡ. ಫೈನಲಾಗಿ blouse ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಕಸ್ಟಮರ್ ಕೂಡ ಅವರು ಇಷ್ಟಪಟ್ಟರು. ಇವಾಗ ಎರಡು ಡೋರಿ ಕೂಡ ಕಂಪ್ಲೀಟ್ ಆದವು. ಈ ಒಂದು blouse ರೇಟ್ ಬಂದುಬಿಟ್ಟು ನಾನು ಟೂ ಫಿಫ್ಟಿ ಹೇಳಿದೆ. ಸೊ ಕಸ್ಟಮರ್ಸ್ ಕೂಡ ಅದನ್ನು ನೋಡ್ಲಾಕ ಸಿಂಪಲ್ ಐತಲ್ಲ ಡಿಸೈನ್, ಯಾಕ್ರಿ ಇಷ್ಟು ಅಂತ ಹೇಳತ್ತಿದ್ರು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಟೈಮಿಂಗ್ ಹಿಡಿದಿರ್ತೈತಿ, ಬಟ್ ಇಷ್ಟು ಕಡಿಮೆ ಹೇಳಿದ್ರೂ ಅಮೌಂಟ್ ಜಾಸ್ತಿ ಆಗ್ತೈತಿ ಅಂತ ಹೇಳ್ತಾರೆ. ಟೂ ಫಿಫ್ಟಿ ನಾನು ತೊಗೊಂಡಿರೋದು ಈ ಒಂದು ಬ್ಲೌಸ್ಗೆ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡು, ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಯಿತು ಅಂತಂದ್ರೆ ಆದಷ್ಟು ನನಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ಯಾವ ರೀತಿ ಯೂಟ್ಯೂಬ್ blouse design ಬೇಕೆಲ್ಲ ಕಮೆಂಟ್ ಮಾಡಿ, ಆದಷ್ಟು ನಾನು ಟ್ರೈ ಮಾಡಿ ನಿಮಗೆ ಶೇರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ನೋಡಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಒಂದು ಒಳ್ಳೆಯ ವಿಡಿಯೋ ಮುಖಾಂತರ ನಿಮ್ಮನ್ನು ಭೇಟಿಯಾಗ್ತೀನಿ. ಎಲ್ರಿಗೂ ಧನ್ಯವಾದಗಳು.